ಅಂಬೇಡ್ಕರ್ ಕಾರವಾನ್ ಪತ್ರಿಕೆಯ ದಶಮಾನೋತ್ಸವ ಸಂಭ್ರಮಾಚರಣೆ ಕಾರ್ಯಕ್ರಮ ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿಎಸ್ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ನಿವೃತ್ತ ಯೋಜನಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಅಂಬೇಡ್ಕರ್ ಕಾರವಾನ್ ಮಾಸಪತ್ರಿಕೆ ಕಳೆದ 10 ವರ್ಷಗಳಿಂದ ಅಂಬೇಡ್ಕರ್ ವಾದ, ಬಸವಾದಿ ಶರಣರ ವಾದ, ಬುದ್ಧರ ವಾದವನ್ನು ಸಮೀಕರಣ ಮಾಡಿಕೊಂಡು ಬಂದಿರುವ ಯಶೋಗಾಥೆ ಅತ್ಯಂತ ತೃಪ್ತಿಕರವಾಗಿದೆ ಎಂದರು.
ಕಾರವಾನ್ ಪತ್ರಿಕೆ ಕಳೆದ 10 ವರ್ಷಗಳಿಂದ ಮಾಸಪತ್ರಿಕೆಯಾಗಿ ಬಂದಿರತಕ್ಕಂಥದ್ದು. ಈ ವಿಚಾರದಲ್ಲಿ ಅಂಬೇಡ್ಕರ್ ವಾದ, ಬಸವಾದಿ ಶರಣರ ವಾದ ಮತ್ತು ಬುದ್ಧನ ವಾದಗಳನ್ನು ಸಮೀಕರಣ ಮಾಡಿಕೊಂಡು ಕಳೆದ 10 ವರ್ಷಗಳಿಂದ ಕೊಟ್ಟಿರತಕ್ಕಂಥ ಈ ಒಂದು ಯಶೋಗಾಥೆ ಬಹಳ ತೃಪ್ತಿಕರವಾಗಿದೆ ಅಂತಾದರೂ ನಾನು ಭಾವಿಸ್ತೇನೆ. ಜೊತೆಗೆ ಅಂಬೇಡ್ಕರ್ ಅವರು 1917ರಲ್ಲಿ ರಾಜಕಾರಣಕ್ಕೆ ಪ್ರವೇಶ ಮಾಡಿದಾಗ ಅಥವಾ ಸಾಮಾಜಿಕ ಕ್ರಾಂತಿಗೆ ಪ್ರವೇಶ ಮಾಡಿದಾಗ ಅವರ ಪತ್ರಿಕೆ ಮೂಕನಾಯಕ ಮತ್ತು ಬಹಿಷ್ಕೃತ ಭಾರತ ಎರಡು ಪತ್ರಿಕೆಗಳು ಅವತ್ತಿನ ಪುರೋಹಿತಶಾಹಿ ಪತ್ರಿಕೋದ್ಯಮಕ್ಕೆ ದೊಡ್ಡ ಹೊಡೆತವನ್ನು ಕಟ್ಟಿದ್ದವು. ಆ ಹಿನ್ನೆಲೆಯಲ್ಲಿ ಭಾರತವನ್ನ ಕಟ್ಟಿರತಕ್ಕಂಥ, ಭಾರತದ ಪ್ರಬುದ್ಧ ಭಾರತ ಕನಸನ್ನು ಕಂಡಿರತಕ್ಕಂಥ ಬಾಬಾ ಸಾಹೇಬರು ತಮ್ಮ ಬುದ್ಧ ಮಾರ್ಗವನ್ನ ಅವತ್ತೇ ಕಂಡುಕೊಂಡಿದ್ದರು.
ವಿಶ್ರಾಂತ ಪ್ರಾಧ್ಯಾಪಕರಾದ ಡಾಕ್ಟರ್ ಎಚ್.ಎಸ್. ಮುದ್ದೇಗೌಡ ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಪ್ರೀತಿ ಮಾಡುವ ಕೇವಲ ಜನನಾಯಕರಲ್ಲಿ ಯಮದೂರು ಸಿದ್ದರಾಜು ಮೊದಲಿಗರು ಎಂದರು. ಯಮದೂರು ಸಿದ್ದರಾಜು ಅವರು ಕ್ಲಾಸ್ 1 ಅಧಿಕಾರಿಯಾಗಿದ್ದವರು. ಆದರೆ ಅಧಿಕಾರವನ್ನು ಬಿಟ್ಟು ಸಾರ್ವಜನಿಕ ಕ್ಷೇತ್ರಕ್ಕೆ ಕೆಲಸ ಮಾಡಲು ಬಂದಿದ್ದು ಪ್ರಿಯವಾದ ವಿಚಾರ ಅಂತ ಹೇಳಿದರು.
ಈಗ ಆಲ್ರೆಡಿ ಚಾಲ್ತಿಲಿ ಇರುವಂಥವರು ಚಾಲ್ತಿಗೆ ಬರುವುದಕ್ಕೆ ಪ್ರಯತ್ನ ಪಟ್ಟು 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 ಸುಸ್ತಾಗಿ ಅಲ್ಲೇ ಕೂತಂಥವರು ಈಗ ಚಾಲ್ತಿಗೆ ಬರಬೇಕು ಅಂತೇಳಿ ಫ್ಲೆಕ್ಸ್ಗಳಲ್ಲಿ ರಾರಾಜಿಸ್ತಾ ಇರುವಂಥವರೆಲ್ಲರನ್ನೂ ಕೂಡ ನಾವು ನೋಡಿದ್ದೀವಿ. ನಾವು ಈ ಎಲ್ಲರಲ್ಲಿ ಮಂಡ್ಯ ಜಿಲ್ಲೆಯ ಒಳಗಡೆ ನಾನು ಅತ್ಯಂತ ಪ್ರೀತಿ ಮಾಡುವಂಥ ಕೇವಲ ಬೆರಳೆಣಿಕೆಯ ಜನನಾಯಕರಲ್ಲಿ ಯಮದೂರು ಸಿದ್ದರಾಜು ನನಗೆ ಮೊದಲನೇ. ಯಾಕೆ ನನಗೆ ಮೊದಲನೇವರಾಗ್ತಾರೆ ಅಂತಂದ್ರೆ, ಯಾವ ಹೋರಾಟವೂ ಇಲ್ಲದೆ, ಯಾವ ಸಾಮಾಜಿಕ ಸೇವೆನೂ ಇಲ್ಲದೆ, ಕೇವಲ ಕುಟುಂಬ ರಾಜಕಾರಣದ ಹಿನ್ನೆಲೆಯಲ್ಲಿ ಹಣಕಾಸನ್ನ ಅತಿಯಾಗಿ ಖರ್ಚು ಮಾಡುವಂಥ ಅನಗತ್ಯ ಧಾರಾಳತನದಲ್ಲಿ, ಸ್ವಾರ್ಥ ತುಂಬಿರೋ ಧಾರಾಳತನದಲ್ಲಿ ರಾಜಕೀಯ ಸ್ಥಾನಮಾನಗಳನ್ನು ಹಿಡಿದಿರುವಂಥ ಅನೇಕ ರಾಜಕೀಯ ಶಿಖಾಮಣಿಗಳನ್ನು ನಾವು ನೋಡಿದ್ದೀವಿ ನಾವು. ಆದರೆ ಸಿದ್ದರಾಜು ಅವ್ರದ್ದು ಹೋರಾಟ, ಅವರು ಕ್ಲಾಸ್ 1 ಆಫೀಸರ್ ಆಗಿದ್ದರು ಸರ್ಕಾರದಲ್ಲಿ. ಆ ಅಧಿಕಾರವನ್ನು ಬಿಟ್ಟು ಸ್ವಇಚ್ಛೆಯಿಂದ ಅದಕ್ಕೆ ರಾಜೀನಾಮೆ ನೀಡಿ ನಿವೃತ್ತಿಯನ್ನು ಪಡ್ಕೊಂಡು ಸಾರ್ವಜನಿಕ ಕ್ಷೇತ್ರಕ್ಕೆ ಏನಾದರೂ ಕೆಲಸ ಮಾಡಬೇಕು ಅಂತ ಬಂದ್ರಲ್ಲ, ಅದು ನನಗೆ ಪ್ರಿಯವಾದ ವಿಚಾರ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಂಬೇಡ್ಕರ್ ಕಾರವಾನ್ ದ್ವಿಭಾಷಾ ಮಾಸಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಯಮದೂರು ಸಿದ್ದರಾಜು, ಪ್ರತಿ ಕ್ಷಣ ಕ್ಷಣಕ್ಕೂ ನೆನಪಾಗುವ ವ್ಯಕ್ತಿ ಅಂದರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ರಷ್ಯಾ ಅಧ್ಯಕ್ಷ ಪುಟಿನ್ ಹೇಳಿದ್ದಾರೆ. ಅದೇ ರೀತಿ ಬರಾಕ್ ಒಬಾಮಾ ಅವರು ಅಮೆರಿಕದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಲಂಡನ್ನಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡಿದ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ವಿಶ್ವಜ್ಞಾನಿ ಅಂತ ಹೇಳಿದರು ಎಂದರು.
ಮತ್ತು ಅಂಬೇಡ್ಕರ್ ಅವರು ಇಡೀ ವಿಶ್ವದಲ್ಲೇ ಇವತ್ತು ಪ್ರಖ್ಯಾತಿ ಗಳಿಸಿದ್ದಾರೆ. ಇವ್ರ ಬಗ್ಗೆ ಅನೇಕ ರಷ್ಯಾದ ಅಧ್ಯಕ್ಷರು ಮತ್ತು ಅಮೆರಿಕದ ಅಧ್ಯಕ್ಷರು ಎಲ್ಲರೂ ಕೂಡ ಗುಣಗಾನ ಮಾಡಿದ್ದಾರೆ. ರಷ್ಯಾದ ಅಧ್ಯಕ್ಷ ಹೇಳಿದ್ದಾರೆ ಪುಟಿನ್ ಅವರು, ಇವತ್ತೇನಾದ್ರೂ ಪ್ರತಿ ಕ್ಷಣ ಕ್ಷಣಕ್ಕೂ ನೆನಪಾಗುವಂತ ವ್ಯಕ್ತಿ ಯಾರಾದಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ದಾರೆ. ಆದರೆ ಪುಟಿನ್ ಅವರು ಹೇಳಿದಂತ ಮಾತಿದು. ಆಮೇಲೆ ನಮ್ಮ ಬರಾಕ್ ಒಬಾಮಾ ಅವರು ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಲಂಡನ್ನಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಅನಾವರಣ ಮಾಡಿದ್ರು. ಅನಾವರಣ ಮಾಡುವಂತ ಸಂದರ್ಭದಲ್ಲಿ ಇವತ್ತೇನಾದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೊಳ್ತಾ ಇದೀವಿ ಅಂದ್ರೆ ಅವರೊಬ್ಬರ ವಿಶ್ವಜ್ಞಾನಿ, ಇವತ್ತು ನಾವು ಅವ್ರನ್ನ ನೆನೆಸ್ಕೊಳ್ತಾ ಇದೀವಿ ಅಂತ. ಯಾವ ಒಬ್ಬ ಪುಣ್ಯಾತ್ಮನೂ ಕೂಡ ಆ ಮಾತುಗಳು ಇವತ್ತು ಕೂಡ ಬಂದಿಲ್ಲ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಎಂತ ಉತ್ತಮವಾದಂತ ಸಂವಿಧಾನ ಬರ್ಕೊಟ್ಟಿದ್ದಾರೆ. ಆ ಸಂವಿಧಾನ ಬರೆಯುವಂತ ಸಂದರ್ಭದಲ್ಲಿ ಅವರು ಕೂಡ ಅನೇಕ ಕಷ್ಟಗಳು ಬಂತು. ಆದರೂ ಕೂಡ ಅವರು ದೇಶದ ಹಿತದೃಷ್ಟಿಯಿಂದ ಮತ್ತು ನಮ್ಮ ರಾಷ್ಟ್ರದ ಹಿತದೃಷ್ಟಿಯಿಂದ ಒಂದು ದೊಡ್ಡ ಸಂವಿಧಾನವನ್ನೇ ಬರ್ಕೊಟ್ರು ನಮ್ಮ ದೇಶಕ್ಕೆ. ಇಡೀ ಪ್ರಪಂಚದಲ್ಲೇ ಅತ್ಯಂತ ಅದ್ಭುತವಾದಂತ ಅತಿ ದೊಡ್ಡದಾದಂತ ಸಂವಿಧಾನ ಯಾವ್ದಾದ್ರು ಇದ್ರೆ ಅದು ಭಾರತ ಸಂವಿಧಾನ.
ಇದೇ ಸಂದರ್ಭದಲ್ಲಿ ಗಣ್ಯರು ಮಂಡ್ಯ ಜಿಲ್ಲೆಯ 7 ತಾಲೂಕಿನಿಂದ ಆಯ್ಕೆಯಾದ ಪತ್ರಕರ್ತರು ಹಾಗೂ ವರದಿಗಾರರಾದ ಶಿವಶಂಕರ್ ಮಳವಳ್ಳಿ, ನವೀನ್ ಕುಮಾರ್ ಮಂಡ್ಯ, ಅಂಬರಹಳ್ಳಿ ಸ್ವಾಮಿ ಮದ್ದೂರು, ನೀಲಕಂಠ ಕೆಆರ್ಪೇಟೆ, ಗಣಗೂರು ನಂಜೇಗೌಡ ಶ್ರೀರಂಗಪಟ್ಟಣ, ಕುಮಾರಸ್ವಾಮಿ ಪಾಂಡವಪುರ, ಮಂಜುನಾಥ್ ನಾಗಮಂಗಲ ಮತ್ತು ಬಾಲಕೃಷ್ಣ ಮಂಡ್ಯ ಅವರುಗಳಿಗೆ ಅಭಿನಂದಿಸಿದರು.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕಲ್ಯಾಣ ಸಿರಿ ಬಂತೇಜಿ, ಪೂರಿಗಾಲಿ ಮರಡೇಶ್ವರ ಮೂರ್ತಿ, ಡಾಕ್ಟರ್ ಬಾಲಸುಬ್ರಹ್ಮಣ್ಯ, ಶಿವಲಿಂಗಯ್ಯ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಜಿಲ್ಲೆ 268S ನೂತನ ಸಂಪುಟ ಸದಸ್ಯರ ದಾಯಿತ್ವ ಸ್ವೀಕಾರ ಸಮಾರಂಭವನ್ನು ಏಪ್ರಿಲ್ 14ರ ಬೆಳಗ್ಗೆ 10 ಗಂಟೆಗೆ ಮದ್ದೂರು ತಾಲೂಕಿನ ಶಿವಪುರದ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ ಅಂತ ಅಲೈ ಜಿಲ್ಲೆ 268 ಎಸ್ನ ಜಿಲ್ಲಾ ರಾಜ್ಯಪಾಲ ಎಚ್ ಮಾದೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಲಯನ್ಸ್ ಜಿಲ್ಲೆ 268 ಎಸ್ 25 ಕ್ಲಬ್ಗಳನ್ನು ಹೊಂದಿದ್ದು 350 ಸದಸ್ಯರನ್ನು ಒಳಗೊಂಡಿದೆ ಎಂದರು. ಕಾರ್ಯಕ್ರಮವನ್ನು ಖ್ಯಾತ ಹೃದಯ ತಜ್ಞ ಹಾಗೂ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಉದ್ಘಾಟಿಸಲಿದ್ದು, ಸಂಸ್ಥೆಯ ಅಂತಾರಾಷ್ಟ್ರೀಯ ಅಧ್ಯಕ್ಷ ರಾಜ್ಕುಮಾರ್ ಸಕ್ಸೇನಾ ನೂತನ ಸಂಪುಟ ಸದಸ್ಯರ ದಾಯಿತ್ವ ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಖ್ಯಾತ ಸಂಗೀತ ನಿರ್ದೇಶಕ ವಿ ಮನೋಹರ್, ಅಲಯನ್ಸ್ ಸಂಸ್ಥೆಯ ಅಂತಾರಾಷ್ಟ್ರೀಯ ನಿರ್ದೇಶಕ ಡಾಕ್ಟರ್ ನಾಗರಾಜ ವಿ ಭೈರಿ ಭಾಗವಹಿಸಲಿದ್ದಾರೆ ಅಂತ ಹೇಳಿದರು. ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಹಿಂದಿನ ಅಂತಾರಾಷ್ಟ್ರೀಯ ನಿರ್ದೇಶಕ ಜಿಪಿ ದಿವಾಕರ್, ಅಂತಾರಾಷ್ಟ್ರೀಯ ಜಂಟಿ ಖಜಾಂಚಿ ಅಜಂತ ರಂಗಸ್ವಾಮಿ, ಅಂತಾರಾಷ್ಟ್ರೀಯ ಸಮಿತಿ ಅಧ್ಯಕ್ಷ ಕೆಎಂ ಮುನಿಯಪ್ಪ ಉಪಸ್ಥಿತರಿರಲಿದ್ದು, 268 ಎಸ್ನ ಜಿಲ್ಲಾ ರಾಜ್ಯಪಾಲ ಎಚ್ ಮಾದೇಗೌಡ ಅಧ್ಯಕ್ಷತೆ ವಹಿಸಲಿದ್ದಾರೆ ಅಂತ ವಿವರಿಸಿದರು.
ನಮ್ಮ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಜಿಲ್ಲೆ 268 ಎಸ್ನ ಕ್ಯಾಬಿನೆಟ್ ಪ್ರೆಸೆಂಟೇಷನ್ ಕಾರ್ಯಕ್ರಮ ಅಂತಕ್ಕಂಥದ್ದು ನಮಗೆ ನಮ್ಮ ಅಲಯನ್ಸ್ ಜಿಲ್ಲೆಗೆ ಒಂದು ಮುಖ್ಯವಾದಂತಹ ಒಂದು ಸಂಭ್ರಮ ಮತ್ತು ಕಾರ್ಯಕ್ರಮ ಅಂತಕ್ಕಂಥದ್ದು ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ತಮಗೆಲ್ಲ ಗೊತ್ತಿರೋ ಹಾಗೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಒಂದು ಸೇವಾ ಸಂಸ್ಥೆ. ಇದು ನಮ್ಮ ದೇಶೀಯ ಅಂತಾರಾಷ್ಟ್ರೀಯ ಸಂಸ್ಥೆ. ನಮ್ಮ ದೇಶದಲ್ಲೇ ಇರ್ತಕ್ಕಂಥದ್ದು, ದೆಹಲಿನಲ್ಲಿ ಅದರ ಒಂದು ಹೆಡ್ ಆಫೀಸನ್ನು ಹೊಂದಿರತಕ್ಕಂಥದ್ದು. ನಮ್ಮ ಭಾರತದಲ್ಲಿ ಸುಮಾರು 70 ಅಲಯನ್ಸ್ ಜಿಲ್ಲೆಗಳನ್ನ ಹೊಂದಿರತಕ್ಕಂಥದ್ದು, 32,000 ಸದಸ್ಯರನ್ನ ಹೊಂದಿರ್ಕೊತಕ್ಕಂಥ ಒಂದು ಸಂಸ್ಥೆ ಮತ್ತು ಎಲ್ಲ ಸೇವಾ ಸಂಸ್ಥೆಗಳಿಗಿಂತ ಹೆಚ್ಚು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಸಂಸ್ಥೆ. ಮತ್ತು ಹೆಚ್ಚಾಗಿ ನಮ್ಮ ಒಂದು ಸಂಸ್ಥೆ ಅತಿ ಕಡಿಮೆ ಒಂದು ಸದಸ್ಯರ ಶುಲ್ಕವನ್ನು ಪಡ್ಕೊಂಡು ಹೆಚ್ಚಿನ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ. ಬೇರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಲೆಕ್ಕ ಹಾಕೊಂಡಂಥ ಸಂದರ್ಭದಲ್ಲಿ ಅವರು ಹೆಚ್ಚು ಶುಲ್ಕವನ್ನು ಕೊಡಬೇಕಾಗುತ್ತೆ. ಕೊಡ್ತಕ್ಕಂಥ ಎಲ್ಲ ಶುಲ್ಕ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಹೊರದೇಶಗಳಿಗೆ ಹೋಗುತ್ತೆ. ಆದರೆ ನಮ್ಮ ಸಂಸ್ಥೆಯಲ್ಲಿ ಆ ಥರ ಇಲ್ಲ. ನಾವೇನಿದ್ರು ಕೂಡ ಏನು ಹಣ ಹಾಕ್ತೀವೋ ಅದೆಲ್ಲ ನಮ್ಮ ದೇಶದಲ್ಲೇ ಇದ್ದು ಅದನ್ನು ನಾವೇ ನಮ್ಮ ಒಂದು ಜನಗಳಿಗೆ ಮಾಡ್ತಕ್ಕಂಥ ಸೇವೆಗೆ ಅದನ್ನು ಉಪಯೋಗಿಸ್ತಾ ಇದ್ದೀವಿ. ಈ ದಿಶೆಯಲ್ಲಿ ನಾವು ಈ ವರ್ಷ ಹೊಸ ಕ್ಯಾಬಿನೆಟನ್ನು 2014ನೇ ತಾರೀಕು 2025ರ 14ನೇ ತಾರೀಕು ಸೋಮವಾರ ಮದ್ದೂರಿನ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಕ್ಯಾಬಿನೆಟ್ ಇನ್ಸ್ಟಾಲೇಷನ್ಗೋಸ್ಕರ ಈ ಕ್ಯಾಬಿನೆಟ್ ಸದಸ್ಯರನ್ನ ಅನುಷ್ಠಾನಗೊಳಿಸಲು ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಯ ಅಧ್ಯಕ್ಷರಾದಂಥ ಲಯನ್ ರಾಜ್ಕುಮಾರ್ ಸಕ್ಸೇನಾ, ಅಲೈ ರಾಜ್ಕುಮಾರ್ ಸಕ್ಸೇನಾರವರು ಬರ್ತಾಯಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ CN ಮಂಜುನಾಥ್ರವರು ಬರ್ತಾಯಿದ್ದಾರೆ. ಮತ್ತು ಖ್ಯಾತ ಸಂಗೀತ ನಿರ್ದೇಶಕರಾದಂತಹ ನಮ್ಮ ವಿ ಮನೋಹರ್ ಸಾರ್ ಕೂಡ ಬರ್ತಾಯಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಸುಮಾರು 500 ಜನ ಅಲಯನ್ಸ್ ಸದಸ್ಯರನ್ನ ಸೇರಿಸಬೇಕು ಅಂದ್ಕೊಂಡಿದ್ದೀವಿ. ಮತ್ತು ಕಾರ್ಯಕ್ರಮ ಅಚ್ಚುಕಟ್ಟಾಗಿರಬೇಕು ಮತ್ತು ಜನಗಳಿಗೆ ಅದರ ಬಗ್ಗೆ, ಅಲಯನ್ಸ್ ಸಂಸ್ಥೆ ಬಗ್ಗೆ ತಿಳುವಳಿಕೆ ಮೂಡಬೇಕು ಮತ್ತು ಸಾಮಾಜಿಕ ಕಳಕಳಿ ಏನಿದೆ ಅದನ್ನು ಜನಗಳಿಗೆ ತಲುಪಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಧ್ಯೇಯೋದ್ದೇಶ. ಈ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ಸಂವಿಧಾನದ 4ನೇ ಅಂಗವಾದಂಥ ಮಾಧ್ಯಮ ಏನಿದೆ ಆ ಮಿತ್ರರನ್ನು ನಾನು ಕೇಳ್ಕೊಳ್ತಕ್ಕಂಥದ್ದು ಏನಂದರೆ, ನಮ್ಮ ಒಂದು ಸಂಸ್ಥೆಯ ಎಲ್ಲ ಸೇವಾ ಕಾರ್ಯಗಳನ್ನು ಕೂಡ ಪತ್ರಿಕೆಗಳ ಮೂಲಕ ಪ್ರಕಟಿಸುವುದರ ಮೂಲಕ ನಾವು ಮಾಡ್ತಕ್ಕಂಥ ಸೇವಾ ಕಾರ್ಯಕ್ರಮಗಳಿಗೆ ಶಕ್ತಿ ತುಂಬಬೇಕು ಮತ್ತು ಅದನ್ನು ಪ್ರಚಾರಪಡಿಸೋದ್ರ ಮುಖಾಂತರ ಹೆಚ್ಚು ಜನಗಳು ಅದನ್ನು ಪಡ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ನೀವೆಲ್ಲ ಕಲ್ಪಿಸಬೇಕು ಅಂತಕ್ಕಂಥದ್ದನ್ನು ಮೊದಲನೇದಾಗಿ ನನ್ನ ಒಂದು ರಿಕ್ವೆಸ್ಟ್.
ಸುದ್ದಿಗೋಷ್ಠಿಯಲ್ಲಿ ಎರಡನೇ ಉಪರಾಜ್ಯಪಾಲ ಕೆಎಸ್ ಚಂದ್ರಶೇಖರ್, ಖಜಾಂಚಿ R Mahesh, VS Nagaraju, YH Ratnamma, David ಹಾಜರಿದ್ದರು. ಒಳ ಮೀಸಲಾತಿ ಜಾರಿ ಮಾಡುವುದಾಗಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ ಕಾಂಗ್ರೆಸ್ ಸರ್ಕಾರ ಪೂರ್ವಾಗ್ರಹ ಪೀಡಿತ ಮನಸ್ಥಿತಿಯಿಂದಾಗಿ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂತ ಕ್ರಾಂತಿಕಾರಿ ಪಾದಯಾತ್ರೆಯ ರೂವಾರಿ ಬಿಆರ್ ಭಾಸ್ಕರ್ ಪ್ರಸಾದ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿ ಜಾರಿಗಾಗಿ 35 ವರ್ಷಗಳಿಂದ ನಿರಂತರ ಹೋರಾಟ ಮಾಡಿಕೊಂಡು ಬರಲಾಗ್ತಾ ಇದ್ದು, ಸದರಿ ಹೋರಾಟದಲ್ಲಿ ಹಲವು ಮಂದಿ ಪೊಲೀಸರ ಪ್ರತಿರೋಧದಿಂದ ಅಂಗವಿಕಲರಾಗಿರುವುದಲ್ಲದೆ ಜೀವವನ್ನು ಕಳೆದುಕೊಂಡಿದ್ದಾರೆ. ಮೀಸಲಾತಿ ಜಾರಿಗಾಗಿ ಇದೀಗ ಬೀದರ್ನಿಂದ ಕ್ರಾಂತಿಕಾರಿ ಪಾದಯಾತ್ರೆ ನಡೆಸಲಾಗ್ತಾ ಇದೆ ಎಂದರು. ಚುನಾವಣಾ ಪೂರ್ವದ ಪ್ರಣಾಳಿಕೆಯಲ್ಲಿ ಮೊದಲ ಅಧಿವೇಶನದಲ್ಲಿಯೇ ಮೀಸಲಾತಿ ಜಾರಿ ಮಾಡೋದಾಗಿ ಹೇಳಿದ ರಾಜ್ಯ ಸರ್ಕಾರ ಇಂದು ಮಾತು ತಪ್ಪಿದೆ. ಅಲ್ಲದೆ ಸದಾಶಿವ ಆಯೋಗ ನೀಡಿದ ವರದಿಯಲ್ಲಿ ಇಲ್ಲ ಸಲ್ಲದ ನೆಪ ಹೇಳಿಕೊಂಡು ಮೀಸಲಾತಿ ಜಾರಿಗೊಳಿಸಲು ಮೀನಾಮೇಷ ಎಣಿಸುತ್ತಿದೆ ಅಂತ ದೂರಿದರು.
ಒಳ ಮೀಸಲಾತಿಯ ಹೋರಾಟ ಕಳೆದ 35 ವರ್ಷಗಳ ನಿರಂತರವಾದಂಥ ಹೋರಾಟ. ಈ 35 ವರ್ಷಗಳಲ್ಲಿ ಈ ಒಳ ಮೀಸಲಾತಿಯ ಹಕ್ಕಿಗಾಗಿ ಬದುಕುಗಳನ್ನು ಕಳ್ಕೊಂಡಂಥವ್ರು, ಕೈಕಾಲುಗಳನ್ನು ಕಳ್ಕೊಂಡಂಥವ್ರು, ಪೊಲೀಸ್ನವರ ದಾಳಿಗೊಳಗಾಗಿ, ಹಾಗೆ ಜೀವನಗಳನ್ನ ಕಳ್ಕೊಂಡಂಥವ್ರು, ಕುಟುಂಬಗಳನ್ನ ಬಿಟ್ಕೊಂಡಂಥವ್ರು, ಇವರು ಲೆಕ್ಕವಿಲ್ಲದಷ್ಟು ಜನ.
ಆದರೂ ಕೂಡ 35 ವರ್ಷಗಳಲ್ಲಿ ಒಳ ಮೀಸಲಾತಿ ಜಾರಿ ಆಗಲೇ ಇಲ್ಲ. ಕಾರಣ, ಅದು ಕಾನೂನಾತ್ಮಕವಾದಂತಹ ಬಹು ದೊಡ್ಡ ತೊಡಕಾಗಿತ್ತು. ಆದರೆ ಯಾವಾಗ 2024 ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ನೀಡಿತು, ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತ, ಆ ಕೂಡಲೇ ಅದಕ್ಕೆ ಒಂದು ಹೊಸ ಚೈತನ್ಯ ಶಕ್ತಿ ಈ ಒಳ ಮೀಸಲಾತಿ ಹೋರಾಟಕ್ಕೆ ಬಂತು. ರಾಜ್ಯ ಸರ್ಕಾರ, ಈಗಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಚುನಾವಣೆಗೆ ಮುಂಚೆ ತಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದರು, ನಮ್ಮ ಸರ್ಕಾರ ರಚನೆಯಾದ ಮೊದಲನೇ ಕ್ಯಾಬಿನೆಟಲ್ಲೇ ನಾವು ಸದಾಶಿವ ಆಯೋಗದ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ ಅಂತ. ಏನು ಶಿಫಾರಸು ಮಾಡಿದ್ರು ಕೂಡ ಕೇಂದ್ರ ಸರ್ಕಾರದಲ್ಲಿ ಇದು ಆಗ್ತಿತ್ತಾ ಇಲ್ವಾ ಅನ್ನುವಂಥ ಅನುಮಾನ. ಯಾಕೆಂದರೆ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಬಂದ ಮೇಲೆ ಉತ್ತರ ಭಾರತದ ಚಮಾರರೇ ಸೇರಿದಂತೆ ಮಾದಿಗ ಸಂಬಂಧಿತ ಜಾತಿ ಅಂತ ಕರೀತಾರೆ, ಬಟ್ ನನಗೆ ಅದ್ರ ಬಗ್ಗೆ ಡೌಟ್ ಇದೆ. ಚಮ್ಮಾರೇ ಸೇರಿದಂತೆ BSP, ಹಾಗೆ ತೋಳ್ ತಿರುಮಾವಳ್ಳರ್, ಹಾಗೆ ಸಮಾಜವಾದಿ ಪಕ್ಷಗಳು ಎಲ್ಲವೂ ಇದರ ವಿರೋಧ ಮಾಡುವಂಥ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ. ಇದು ಕೇಂದ್ರ ಸರ್ಕಾರಕ್ಕೆ ಹೋಗಿದ್ರೆ ಆಗ್ತಿತ್ತಾ ಇಲ್ವೋ ಗೊತ್ತಿಲ್ಲ, ಆದರೆ ಕೋರ್ಟ್ ನಮಗೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಈ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಂತೆ ಕೋರ್ಟ್ ಆದೇಶ ಬಂದ ಕೂಡಲೇ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕಿತ್ತು. ಆದರೆ ಸಲ್ಲದೇ ಇರುವಂಥ ನೆಪಗಳನ್ನ ಹೇಳ್ಕೊಂಡು ಸುಪ್ರೀಂ ಕೋರ್ಟ್ ಹೇಳಿದಂಥ ಒಂದು ಮಾತು, ದತ್ತಾಂಶಗಳನ್ನು ಸಂಗ್ರಹಿಸಿ ಇದನ್ನು ಜಾರಿಗೆ ತನ್ನಿ ಅಂತ. ಅದು ಯಾವ ರಾಜ್ಯಗಳಿಗೆ ಅನ್ವಯಿಸುತ್ತೆ ಅಂತಂದರೆ, ಯಾವ ರಾಜ್ಯಗಳಲ್ಲಿ ದತ್ತಾಂಶ ಇಲ್ವೋ, ಎಂಪೆರಿಕಲ್ ಡಾಟಾ ಅಂದರೆ ಪ್ರಾಯೋಗಿಕವಾದಂತಹ ಅಂಕಿಅಂಶಗಳು ಅಂತ ಅಷ್ಟೇ ದತ್ತಾಂಶ ಅಂತಂದರೆ ಮತ್ತೇನು ಇಲ್ಲ. ಯಾವ ರಾಜ್ಯದಲ್ಲಿ ಇರೋದಿಲ್ವೋ ಆ ರಾಜ್ಯಕ್ಕೆ ಅದು ಅನ್ವಯಿಸ್ತಾ ಇತ್ತು. ಆದರೆ ಕರ್ನಾಟಕದಲ್ಲಿ ಹಾವನೂರು ವರದಿ ಇತ್ತು, ಕಾಂತರಾಜ ಆಯೋಗದ ವರದಿ ಇತ್ತು, ಸದಾಶಿವ ಆಯೋಗದ ವರದಿ ಇತ್ತು, ಮತ್ತು ಉದ್ಯೋಗದಲ್ಲಿ ಅಂಕಿ ಸಂಖ್ಯೆಗಳನ್ನ ತಗೊಳ್ಳೋದಕ್ಕೆ KPSC ಇತ್ತು. ಎಲ್ಲದರ ಮೂಲಕ ಕೂಡ ಇವರು ತಗೊಂಡು ಅದನ್ನು ಮಾಡೋದಕ್ಕೆ ಒಂದು ವಾರ ಕೂಡ ಸಾಕಾಗ್ತಿರಲಿಲ್ಲ, ಅಷ್ಟರೊಳಗಡೆ ಮಾಡ್ಬೋದಿತ್ತು. ಮತ್ತು ಸರ್ಕಾರಕ್ಕೆ ನಾವು ಸಾಕಷ್ಟು ಸಾರಿ ಮನವಿ ಮಾಡಿದ್ವಿ, ಕೇವಲ 1 ಗಂಟೆಗಳ ಅವಕಾಶವನ್ನು ಕೊಡಿ, ಒಂದೇ ಒಂದು ಗಂಟೆ ಅವಕಾಶ ಕೊಡಿ, ನಮ್ಮ ಲೀಗಲ್ ಟೀಮ್ ಜೊತೆ ಬರ್ತೀವಿ, ಸರ್ಕಾರದ ಲೀಗಲ್ ಡಿಪಾರ್ಟ್ಮೆಂಟ್ ಇದೆ ಅದನ್ನು ಕೂರಿಸ್ಕೊಂಡು, ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನು ಕೂರಿಸ್ಕೊಂಡು ನಮ್ಮ ವಾದವನ್ನು ಕೇಳಿ, ನೀವು AKAD ಸಮಸ್ಯೆ ಅಂತ ಏನು ಹೇಳ್ತಾ ಇದ್ದೀರಲ್ಲ ಅದನ್ನು ಬಗೆಹರಿಸೋದು ಒಂದು ದಿವಸದ ಕೆಲಸ, ನಾವು ಅದು ಹೇಗೆ ಅಂತ ಪ್ರೂವ್ ಮಾಡ್ತೀವಿ ಅಂತ ಹೇಳಿದ್ವಿ. ಸರ್ಕಾರ ಅವಕಾಶವನ್ನೇ ಕೊಡಲಿಲ್ಲ. ಯಾಕೆ ಅಂತಂದರೆ ಒಳ ಮೀಸಲಾತಿಯ ವಂಚನೆಯನ್ನು ಮಾಡಲೇಬೇಕು ಅನ್ನುವಂತಹ ಒಂದು ಪೂರ್ವ ನಿರ್ಧಾರಿತ ಪೂರ್ವಾಗ್ರಹ ರೋಗಕ್ಕೆ ಈಡಾಗಿರೋ ರೀತಿಯಲ್ಲಿ ಈ ಸರ್ಕಾರ ನಡ್ಕೊಂತು.
ಸುದ್ದಿಗೋಷ್ಠಿಯಲ್ಲಿ CK Papaiah, C Andani, B Krishna, Manju, Srinivas, Shivakumar ಇತರರು ಹಾಜರಿದ್ದರು.